ನಟಿ ಜಯಮಾಲ ಅವರ ಬಗ್ಗೆ ಬರ್ತಕ್ಕಂಥ ಅತಿ ದೊಡ್ಡ ಸುದ್ದಿ. ಹೌದು, ನಟಿ ಜಯಮಾಲ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಜಯಮಾಲ ಅವ್ರಿಗೆ ಆಗಿದ್ದು ಏನೋ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ನಟಿ ಜಯಮಾಲ ಅವರು ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕಿ ನಟಿ ಅಂತ ಸಹ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದರು. ಹೌದು, ಸವಾಲಿಗೆ ಸವಾಲು, ಸಂಪತ್ತಿಗೆ ಸವಾಲು, ಜಿದ್ದು, ಹೀಗೆ ಅದು ಅಲ್ಲೂ ಪ್ರಭಾಕರ್ ಅವರ ಜೊತೆನೇ ಅತಿ ಹೆಚ್ಚಾಗಿ ಸಿನಿಮಾಗಳನ್ನು ಅವರು ಮಾಡಿದ್ದು ಅಂತ ಕೂಡ ಹೇಳ್ಬೋದು. ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಪಾತ್ರಗಳಲ್ಲೂ ಕೂಡ ಜಯಮಾಲ ಅವರು ಯಾವುದೇ ಹಿಂದೆ ಮುಂದೆ ಇಲ್ಲದೆ ಮಾಡ್ತಿದ್ರು. ಇನ್ನು ಅಖಂಡ ಬ್ರಹ್ಮಚಾರಿಗಳು ಅವರಿಗೆ ದೊಡ್ಡ ಮಟ್ಟಿಗೆ ಹಿಟ್ಟನ್ನು ಕೂಡ ತೆಗೆದುಕೊಟ್ಟಿತ್ತು ಅಂತ ಸಹ ಹೇಳ್ಬೋದು. ಇನ್ನು ಆ ಮಟ್ಟಿಗೆ ಅವರಿಗೆ ಹೆಸರು ಕೂಡ ತಂದುಕೊಟ್ಟಿತ್ತು. ಇನ್ನು ಜಿದ್ದು ಸಿನಿಮಾ ಅಂದರೆ ಸುಮಾರು ಒಂದು ವರ್ಷಗಳ ಕಾಲ ಥಿಯೇಟರ್ನಲ್ಲಿ ಓಡೋದ್ರ ಮೂಲಕ ಜಯಮಾಲ ಅವರಿಗೆ ಹೊಸ ಹೆಸರನ್ನು ಕೂಡ ತಂದುಕೊಟ್ಟಿತ್ತು. ಇನ್ನು ಹೀಗೆ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥ ಇವರು ಬಬ್ರುವಾನ ಸಿನಿಮಾದಲ್ಲಿ ಕೂಡ ಡಾಕ್ಟರ್ ರಾಜ್ಕುಮಾರ್ ಜೊತೆ ಬಣ್ಣ ಹಚ್ಚಿ ಅಲ್ಲೂ ಕೂಡ ಹೆಸರು ಮಾಡಿದಂಥ ಜಯಮಾಲ ಅವರು ಸುಮಾರು 15 ವರ್ಷಗಳ ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ಕಣ್ಮರೆಯಾಗಿ ಹೋದರು. ಕಂಪ್ಲೀಟಾಗಿ ರಾಜಕೀಯ ಜೀವನಕ್ಕೆ ಒಲವು ಕೊಟ್ಟಂಥ ಇವರು ಸ್ವಂತ ಉದ್ಯಮವನ್ನು ಮಾಡಿ ಸಾಕಷ್ಟು ಜನಕ್ಕೆ ಕೆಲಸಗಳನ್ನು ಕೂಡ ಕೊಟ್ಟಿದ್ದಾರೆ. ನಟಿ ಜಯಮಾಲ ಅವರು ಈ ಮೂಲಕ ಚಿತ್ರರಂಗದಿಂದ ಈಗ ದೂರನ ಉಳ್ಕೊಂಡಿದ್ದಾರೆ. ಹಾಗೆ ತುಂಬಾ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈಗ ಇತ್ತೀಚೆಗೆ ಹೊಸ ಹಳುಬರಿಗೆಲ್ಲ ಅವಕಾಶ ಕೊಡೋದು ಇಲ್ಲ ಅಂತ ಸಹ ಹೇಳಿದ್ದಾರೆ. ಎಲ್ಲ ಹೊಸ ನೀರು ಹಳೆ ನೀರು ಕೊಚ್ಚಿ ಹೋಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಇದೆಲ್ಲ ಬೆಳವಣಿಗೆಗಳು ಅಷ್ಟೇ.